ಸ್ನೇಹಿತರೆ, ಇವತ್ತು ನಾವು ರಾಣೆಬೆನ್ನೂರು ಮಾರ್ಕೆಟಿಗೆ ಬಂದೇವಿ. ಮಳಿ ಎಲ್ಲ ಒಂದು ಸ್ವಲ್ಪ ಕಡಿಮೆ ಆದ್ಮೇಲೆ ನೋಡ್ರಿ, ಇಲ್ಲಿ ಮಾರ್ಕೆಟ್ ಇವತ್ತು ಫುಲ್ ರಶ್ ಐತಿ. ಮಾಲು ಒಳ್ಳೆ ಚೆನ್ನಾಗಿ ಬಂದೈತಿ ಇವತ್ತು. ಇದು ಮರಿ ನೋಡ್ರಿ, ಒಳ್ಳೆ ಮರಿ ಐತಿ ಇದು, ಹೆವಿ ವೇಟ್. ಅಣ್ಣ, ಎಷ್ಟು ಅಲ್ಲಿಂದ ಮರಿ? ನಾಲ್ಕಲ್ಲು. ಎಷ್ಟು ಹೇಳ್ತೀರಿ ರೇಟ್? ಎಷ್ಟು? 65, 45. ನೋಡ್ರಿ, ಇವತ್ತು ಮಾರ್ಕೆಟ್ ಬರೋಬ್ಬರಿ ರಶ್ ಐತಿ, ಒಳ್ಳೆ ಮಾಲ್ ಬಂದೈತಿ ಇವತ್ತು ರಾಣೆಬೆನ್ನೂರಿಗೆ. ಮಳೆಗಾಲ ಹೆಂಗು ಇವತ್ತು ಈ ಸತಿ ಬರೋಬ್ಬರಿ ಆಗೈತಿ ಮಳಿ, ಒಳ್ಳೆ ಮಳೆ ಆಗೈತಿ. ಈಗ ಸ್ವಲ್ಪ ಮಳಿ ಕಮ್ಮಿ ಆಗೈತಿ ರಾಣೆಬೆನ್ನೂರಾಗ, ಹಂಗಾಗಿ ಮಾಲು ಭಾಳ ಬಂದೈತಿ. ಆಮೇಲೆ ಮಂದಿ ಭಾಳ ಬಂದಾರ. ಇಲ್ಲಿ ನೋಡ್ರಿ, ಇದು ಮರಿ ಒಳ್ಳೆ ಮರಿ ಐತಿ. ಅಣ್ಣ, ನಿಮ್ದ ಮರಿ ಎಷ್ಟು ಅಲ್ಲಿಂದ್ರಿ? ಆರಲ್ಲ. ಇದು ರೇಟ್ ಎಷ್ಟು ಹೇಳ್ತೀರಿ ಪ್ರೈಸ್? ಎಷ್ಟು? 48. 48 ಅಂತ ನೋಡ್ರಿ ಮರಿ ಇದು. ಒಳ್ಳೆ ಸಖತ್ ಮರಿ ಐತಿ, ಒಳ್ಳೆ ಭಾರಿ ಮರಿ ಐತಿ ನೋಡ್ರಿ. ಇಲ್ಲೆರಡು ಮರಿ ಅದಾವು, ಒಬ್ಬರೇ ಹಿಡ್ಕೊಂಡು ನಿಂತಾರ ಅಣ್ಣಾರ. ಒಳ್ಳೆ ಮಸ್ತ್ ಅದಾವು ಮರಿ. ಅಣ್ಣ, ಎಷ್ಟು ಅಲ್ಲಿ ನೀವು ಮರಿ?
ಎರಡೆರಡಲ್ಲೇ ನೋಡು.
ಎರಡಲ್ಲಿ. ಯಾವ ಊರ್ರಿ?
ಇದವ್ರ.
ಇದವ್ರ. ರೇಟ್ ಎಷ್ಟು ಹೇಳ್ತೀರಿ?
ಅಣ್ಣ, ರೇಟ ಈಗ 75ಕ್ಕೆ ಇಳೇವಣ.
75 ಜೋಡಿ,
ಮೂರು ಮೂರು ಅಣ್ಣ.
ಮೂರು ಸೇರಿ. ಅದು ಒಂದು ಐತಲ್ಲ, ಮೂರು ಸೇರಿ 75. 75 ಅಂತ ನೋಡ್ರಿ ಮೂರು ಸೇರಿ. ಈ ಮೊದಲನೇಕೇನು ಎರಡು ಮರಿ ಅದಾವಲ್ಲ, ಭಾರಿ ಒಳ್ಳೆ ಮರಿ ಅದಾವು.
ನೀನು ಹೇಳ್ಬಿಡು ಒಂದು.
ಲಾಟ್ ಅಂತೂ ಬರೋಬ್ಬರಿ ಬಂದೈತಿ ಇವತ್ತು. ಇಲ್ಲೊಂದು ಅಮೀನ್ಗಢ ಮರಿ ಐತಿ ನೋಡ್ರಿ ಅಲ್ಲಿ, ಒಳ್ಳೆ ಚೆನ್ನಾಗೈತಿ ಮರಿ. ಅಣ್ಣ, ಇದು ಯಾವ್ದು ಅಮೀನ್ಗಢ?
ಅಮೀನ್ಗಡ.
ಅಮೀನ್ಗಢ ತಳಿ. ಯಾವ ಊರಾರ?
ಇದವ್ರ.
ಇದ ಊರಾರ. ಎಷ್ಟಣ್ಣ ಒಂದ್ ಎರಡಲ್ಲಿಂದ ಐತೆ?
ಮರಿ ಕುರಿ.
ಇನ್ನು ಮರಿ ಕುರಿನಾ? ಎಷ್ಟು ಹೇಳ್ತೀರಿ ರೇಟ್?
22.
22. ಲಾಸ್ಟ್ ಎಷ್ಟಕ್ಕೆ ಬಂದ್ರೆ ಬಿಡ್ತೀರಿ?
19,000.
19 ಲಾಸ್ಟ್. ಒಳ್ಳೆ ಮರಿ ಐತಿ ನೋಡ್ರಿ ಅಮೀನ್ಗಢ ಮರಿ, ಇನ್ನು ಮರಿ ಕುರಿ ಅಂತ. ಹಲ್ಲು ಹಚ್ಚಿಲ್ಲಲ್ಲ ಇನ್ನು? ಇಲ್ಲಿ ಒಂದ್ ಮರಿ ಐತಿ ನೋಡ್ರಿ, ಅಜ್ಜಾರ್ ಹಿಡ್ಕಂದ್ರ ಭಾರಿ ಒಳ್ಳೆ ಮರಿ ಐತಿ. ಬರ್ರಿ ಇಲ್ಲಿ ಕೇಳೋಣ. ಅಜ್ಜಾರ, ಎಷ್ಟು ಆರಲ್ಲಿಂದ್ರ?
ಆರಲ್ರಿ.
ಆರಲ್ಲ. ಏನ್ ರೇಟ್ ಹೇಳ್ತೀರಿ?
36.5 ಹೇಳ್ತಾರೆ.
36.5. ಫೈನಲ್ ಬಿಡೋದ್ರಿ?
32, 32.5 ಬಂದು ಬಿಡ್ತಾರೆ.
32 ಮಟ್ಟ ಬಿಡ್ತೀರಿ ಹಂಗಾರ. ಯಾವ ಊರ್ರಿ?
ನಾವು ಚಳಿಗೆ.
ಚಳಿಗೇರೇನ್ರಿ? ಹ್ಞೂ. ಅಲ್ಲೊಂದೆರಡು ಮರಿ ಅಣ್ಣ ಹಿಡ್ಕೊಂಡಾರ ನೋಡ್ರಿ, ಅಲ್ಲಿ ಕೇಳಂಬರ್ರಿ ಅಣ್ಣರಿಗೆ.
ಅಣ್ಣ ಮರಿ ವ್ಯಾಪಾರ ಆಗೈತ್ರಿ ಏನ್ ಕೊಡೋರಿ?
ಕೊಡಕತ್ತೀವ್ರಿ.
ಕೊಡತ್ತೀರಿ.
ಹ್ಞೂ ಸರ್. ಹಾಂ ಬಂತು.
ಯಾವ ಊರ್ರಿ?
Ranebennur.
ರಾಣೆಬೆನ್ನೂರ್ರಿ. ಎಷ್ಟು ಎರಡಲ್ಲಿ ಹೋದ್ರಿ ನಾಲ್ಕಲ್ಲ?
ಇದು ಮರಿಕುರಿ, ಇದು ಎರಡಲ್ಲ ಐತ್ರಿ.
ಹೌದ್ರಿ. ಇದು ಮರಿ ಕುರಿ ಏನ್ರಿ?
ಹೌದು.
ಏನ ಜೋಡಿ ಕೊಡತ್ತೀರಿ ಏನ್ ಒಂದೊಂದು
ಜೊತೆ ಬಂದ್ರೆ ಜೊತೆ ಕೊಡ್ತೇವ್ರಿ, ಒಂದೊಂದು ಬಂದ್ರೆ ಒಂದೊಂದು.
ಜೋಡಿ? ಏನ್ ಹೇಳ್ತೀರಿ ರೇಟ್?
65 ಹೇಳಕತ್ತೀವಿ.
65. ಎಲ್ಲಿ ಮಟ್ಟ ಬಂದ್ರೆ ಬಿಡ್ತೀರಿ ಜೋಡಿ ಲಾಸ್ಟ್?
55 ಬಂದ್ರೆ ಕೊಡ್ತೀವಿ.
55 ಮಟ್ಟ ಲಾಸ್ಟ್ ಬಿಡ್ತೀರಿ ಹಂಗಾರ. ಇಲ್ಲಿ ನಮ್ಮ ದೋಸ್ತ್ ಬಂದಾನ ನೋಡ್ರಿ ಕಿಟ್ಟಿ ಅಂತ, ವಿಡಿಯೋದಾಗ ಮಾತಾಡಕ್ ಒಲ್ಲೆ ಅನ್ನಕತ್ತಾನ. ಮತ್ತೇನಪ್ಪ ಏನ್ ಇವತ್ತು ಕುರಿ ತಗೊಂಬಂದಿ ಹೆಂಗ?
ಯಾವಲ್ಲ ಯಾವ ತಂದಿಲ್ಲ,
ಯಾವ ತಂದಿಲ್ಲ. ಮತ್ತ ಹಂಗ ಸುಮ್ನೆ ಇವತ್ತು ಅಡ್ಡಾಡಕ್ ಬಂದಿ ಹೆಂಗ?
ಹಂಗ ಅಡ್ಡಾಡಕ್ ಬಂದ ನೋಡಕ್.
ಇಲ್ಲಿ ಎರಡು ಅದಾವ ನೋಡ್ರಿ, ಅಜ್ಜರ್ ಹಿಡ್ಕೊಂಡಾರ. ಅಜ್ಜರೇ ಎಷ್ಟು ಎರಡಲ್ಲ?
ಇದು ನಾಲ್ಕಲ್ಲಾಗೈತಿ, ಇದು ಇನ್ನ ಎರಡಲ್ಲಾಗೈತಿ.
ಅದು ಎರಡಲ್ಲಿ ಕರೆಯೋದು, ಇದು ಬಿಳೇದು ನಾಲ್ಕಲ್ಲ. ರೇಟ್ ಏನ್ ಹೇಳ್ತೀರಿ?
28 ಹೇಳಿದ್ವಿ,
28. ಅದು
22 ಹೇಳಿದ್ವಿ,
ಜೊತಿ
46 ಹೇಳಿ, 46,
ಎಷ್ಟ್ರಿ? ಜೊತಿ 46 ಜೊತಿ. ಎಷ್ಟಕ್ಕೆ ಬಂದ್ರೆ ಬಿಡ್ತೀರಿ ಜೊತಿ ಲಾಸ್ಟ್?
43 ಆದ್ರೆ
ಲಾಸ್ಟ್ ಫೈನಲ್ 43ಕ್ಕೆ ಬಿಡ್ತೀರಿ ಜೊತಿ. ಯಾವ ಊರ್ರಿ? ಕಮ್ದೋಡ. ಇಲ್ಲೊಂದು ಅಮೀನಗಡ ಮರಿ ಐತಿ ನೋಡ್ರಿ ಒಳ್ಳೆ. ಅಣ್ಣ ಎಷ್ಟು ಎರಡಲ್ಲ ಏನ್ ಮರಿ ಕುರಿನ? ಮರಿ ಕುರಿ. ಯಾವ ಊರ? ರಾಣೆಬೆನ್ನೂರ. ರೇಟ್ ಎಷ್ಟು ಹೇಳ್ತೀರಿ?
22 ಹೇಳಿ,
22. ಮತ್ತೆ ಲಾಸ್ಟ್ ಬಿಡೋದು ಎಷ್ಟಕ್ಕೆ ಬಂದ್ರೆ?
18 18ವರೆಗೆ ಬಂದ್ರೆ ಕೊಡ್ತೇವೆ.
18 18:30 ಬಂದ್ರೆ ಕೊಡ್ತೀರಿ. ಸರಿ ಅಣ್ಣ. ನಮ್ದು ಇದು ಇನ್ಕ್ರೆಡಿಬಲ್ ಸುದ್ದಿ ಅಂತಂದು ರಾಣೆಬೆನ್ನೂರ ನಾವು. ಇಲ್ಲೊಂದು ಬರೋಬ್ಬರಿ ಮರಿ ಐತಿ ನೋಡ್ರಿ ಇಲ್ಲಿ, ಕೊಡಿನ ಮರಿ.
ನಾವು ಈಗ ಇಷ್ಟಪಟ್ಟು ಯೋಚನೆ ಮಾಡಿದ್ದೆ, ಅದಕ್ಕೆ ಈಗ 2000 ಅಂದ್ರೆ
ಅಣ್ಣಾರೇನ ಭಾರಿ ಡಿಸ್ಕಷನ್ ಮಾಡಾಕತ್ತಾರ. ಅಣ್ಣ ಯಾವ ಊರ?
ನಮ್ಮದು ಶಿವಮೊಗ್ಗ ಜಿಲ್ಲೆ ಹೊಸನಗರ ತಾಲೂಕು ರಿಪ್ಪನ್ಪೇಟೆ.
ಇದ ಊರ್ರಿ. ನೀವು ಖರೀದಿ ಮಾಡಕ್ ಬಂದಿರ ಸರ ಇಲ್ಲಿ? ಹೊಸದುರ್ಗ ತಾಲೂಕು ರಿಪ್ಪನ್ಪೇಟೆಯಿಂದ ಬಂದಿರಿ.
ಅಲ್ಲಲ್ಲ, ಹೊಸನಗರ ತಾಲೂಕು ರಿಪ್ಪನ್ಪೇಟೆ, ವಡಿಗೇರಿ ಗಣೇಶ್ ಸಿಂಗ್ ಅಂತೇಳಿ.
ಹೊಸನಗರ ತಾಲೂಕು ರಿಪ್ಪನ್ಪೇಟೆಯಿಂದ. ಹಾ ಹಾ. ಸೊ ಇವತ್ತು ಖರೀದಿಗೋಸ್ಕರ ನೀವು ರಾಣೆಬೆನ್ನೂರಿಗೆ ಬಂದಿರಿ.
ಹೌದು ಹೌದು ಹೌದು.
ಸೊ ಎಷ್ಟು ಕುರಿ ತಗೊಳ್ಳೋ ಪ್ಲಾನ್ ಐತ್ರಿ ಇವತ್ತು?
ಒಂದು 16 ಕುರಿ ತಗೊಂಡೆ.
16.
16.
ಅಂದ್ರೆ ಏನು ಮರಿ ಕುರಿನ ಏನ್ ಮರಿ ಏನ್
ಇಲ್ಲ ಇಲ್ಲ, ಕಡಿಯವು ಸಾಕು ಹಬ್ಬಕ್ಕೆ.
ಹಬ್ಬಕ್ಕೆ? ಅಂದ್ರೆ ಈಗೇನ್ ಇದನ್ನ ಮೇಸಾಕ ಏನಲ್ಲ ಡೈರೆಕ್ಟ್ ಹಬ್ಬಕ್ಕೆ? ಹಾ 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 ಹಾ
ಡೈರೆಕ್ಟ್ ತಗೊಂಡಾಗ ಹಾಕದೆ. ಮಂಗಳವಾರ ದಿವಸ ಹಬ್ಬ ನಮ್ಮಲ್ಲಿ, ಕೆಂಚನಾಲ ಮಾರಿಕಾಂಬ ಜಾತ್ರೆ ಅಂತೇಳಿ.
ಹಾ ಹಾ ಮಾರಿಕಾಂಬ ಜಾತ್ರೆ ಸಂಬಂಧ.
ನಾವು ಮಾರಿಕಾಂಬ ವರ್ಷಕ್ಕೆ ವರ್ಷಕ್ಕೆ 2 ಟೈಮ್ ನಡೀತದೆ ನಮ್ಮಲ್ಲಿ ಹಬ್ಬ.
ಹಾ ಹಾ ಸರಿ ರೀ ಅಣ್ಣ.
ಅದು 2 ಟೈಮು.
ವರ್ಷಕ್ಕೆ 2 ಸತಿ? ಹಾ ಹಾ 2 ಸತಿ ಹಬ್ಬ ಆಗ್ತೈತಿ.
ಕೆಂಚನಾಲ ಅಂತ ರಿಪ್ಪನ್ಪೇಟೆಯಿಂದ ಪಕ್ಕ ವಡಿಗೆರೆ ಅಂತ ನಮ್ದು ಹಳ್ಳಿ, ಅಲ್ಲಿಂದ 1 ಕಿಲೋಮೀಟರ್.
ಹಾ ಹಾ ರಿಪ್ಪನ್ಪೇಟೆನಲ್ಲ? ಹಾ ಹಾ ಸರಿ ಸರಿ ಓಕೆ. ಅಣ್ಣ ಕುರಿ ಯಾರ್ದಿದೆ ನಿಮ್ದ?
ನಮ್ದಣ್ಣ, ನಮ್ದು ಇದಾವ್ರಣ್ಣ.
ಯಾವ ಊರ? ಇದಾವ್ರಿ. ಎಷ್ಟು ಹೇಳ್ತೀರಿ ರೇಟ್?
ಬರೇ 23 ಹಂಗೆ ಕೊಟ್ಟ ನೋಡಿ.
23 ಹಂಗ. ಎಷ್ಟು ನಾಲ್ಕಲ್ಲಿಂದ?
ಇದು ನಾಲ್ಕಲ್ಲ,
ಯಾವ್ದು ಅದು ಕೊಡೋದ?
ಅದು ತಗೊಳ್ಳಿ, ಅದು ತಗೊಳ್ಳಿ.
ಕೊಟ್ಟದಾಗ್ಲಿ.
ಒಟ್ಟು 14 ಕುರಿ ತಗೊಂಡಿವಿ.
ಎಷ್ಟಿಗಾಯ್ತ್ರಿ ವ್ಯಾಪಾರ ಅದು?
46,000 ಜೋಡಿ ಕೊಟ್ಟು
46,000 ಕೊಟ್ಟಿರಿ ಜೋಡಿ. ಜೋಡಿನ ಮುಗ್ದೈತೆ ಎರಡು.
ಜೋಡಿ ನಮಗದ.
ಹ್ಞೂ ಹ್ಞೂ ನೀವೇ ತಗೊಂಡ್ರಿ ಜೋಡಿ? ಇಲ್ಲಿ ಅಣ್ಣಾರ ಕೈ ಹಾಕ ಅನ್ನಕತ್ತಾರ. ಅಣ್ಣ ಯಾವ್ರಾರ?
ಸೋಮಲಾಪುರದವ್ರ.
ಸೋಮಲಾಪುರದವ್ರ. ನಿಮ್ದನ ಮರಿ?
ಹ್ಞೂ ರೀ.
ಮರಿ ಕುರಿನ ಎರಡಲ್ಲ?
ಎರಡಲ್ಲ ಅಣ್ಣ.
ಎರಡಲ್ಲ. ಏನ್ ಹೇಳ್ತೀರಿ ರೇಟ್?
24 ಹೇಳ್ತಾನೆ.
ಫೈನಲ್
ಫೈನಲ್ 18 ಬಂದ್ರೆ ಕೊಡ್ತಾನೆ.
18 ಮಟ್ಟ ಬಿಡ್ತೀರಿ ಮರಿ ಕೊಡ್ತೀರಿ ಅಂಕ.
ಹಾಂ, 18.
ಇಲ್ಲೊಂದು ಅಮೀನಗಡ ಮರಿ ಇದ್ದಂಗೆ ಐತಿ, ಇಲ್ಲ ಕ್ರಾಸ್ ಇದ್ದಂಗೆ ಐತಿ ಅಮೀನಗಡ ನಮ್ಮ ನಾಟಿ ಕುರಿ. ಕೇಳೋಣ ಬರ್ರಿ ಅಣ್ಣಾರಿಗೆ. ಅಣ್ಣಾರ ಎಷ್ಟಲ್ ಮರಿ ನಿಮ್ದು?
ಎರಡಲ್ಲ ಮರಿ ರೀ.
ಎರಡಲ್ಲಿಂದ್ರಿ. ಯಾವ್ರಾರ?
ಸೋಮಲಾಪುರದ.
ಸೋಮಲಾಪುರದವ್ರ. ಏನ್ ಹೇಳ್ತೀರಿ ರೇಟ್?
24 ಹೇಳ್ತಾನೆ.
24 ಹೇಳ್ತೀರಿ. ಫೈನಲ್ ಎಲ್ಲಿ ಮಟ್ಟ ಬಂದ್ರೆ ಬಿಡ್ತೀರಿ?
19 ಬಂದ್ರೆ ಬಿಡ್ತೇವ್ರಿ.
ಫೈನಲ್ 19ಕ್ಕೆ ಬಿಡ್ತೀರಿ. ಇದೇನು ಅಮೀನಗಡ ಕ್ರಾಸ ಹೆಂಗ್ರಿ ಇದು?
ಇಲ್ರಿ, ಇದು ಇಲ್ಲಿ ನಮ್ಮಲ್ಲಿದ ಜವಾರಿ ರೀ.
ಹಾ ಹಾ ಸ್ವಲ್ಪ ನೋಡಕ್ ಅಮೀನಗಡ ಇದ್ದಂಗೆ ಐತಿ, ಅದಕ್ಕೆ ಕೇಳಿದೆ.
ಏ ಇಲ್ರಿ, ಜವಾರಿ ರೀ.
ಜವಾರಿ ಇದ್ರೆ ಪಕ್ಕಾ ಜವಾರಿ ಇದೆ ಅಂತ ನೋಡ್ರಿ. ಮರಿ ಮಾತ್ರ ಚಲೋ ಐತಿ. ಅಣ್ಣ ಏನ್ ತಗೊಂಡ್ರೆ ಮರಿನ ಏನ್ ವ್ಯಾಪಾರ ಮಾಡ್ಕೊಂಡ್ರ?
ಮರಿ ಕುರಿ ಅಣ್ಣ ತಗೊಂಡಿರೋದು ಈಗ.
ಯಾವ ಊರಿಂದ ಬಂದಿರಿ?
ಇವರು ನಾವು ಶಿಕಾರಿಪುರ ಸಿರ್ಸಿಯವರು, ನಾವು ಶಿಕಾರಿಪುರದವರು.
ಹಾ ಹಾ
ನಾವು ಕೊಡ್ತೀವಿ ಮರಿ 21.5 ಕೊಡ್ತೀವಿ ಅಣ್ಣ ಮರಿ ಕುರಿ.
ನೀವು ಮರಿ ಕೊಡ್ಸಾಕ ಶಿಕಾರಿಪುರದಿಂದ ಬಂದಿರಿ.
ಬರ್ತೀವಿ ಶಿಕಾರಿ ಬಂದು ಮತ್ತೆ ಮರಿ ಹಾಕ್ತೀವಿ ನಾವು ತಗೊಂಡು.
ನೀವು ಸಿರ್ಸಿ ಅವರು.
ಹೌದು, ನಾವು ಸಿರ್ಸಿ.
ಸಿರ್ಸಿ ಅವ್ರಿಗೆ ಮರಿ ಕೊಡ್ಸಾಕ ಶಿಕಾರಿಪುರದಿಂದ ಅಣ್ಣಾರ ರಾಣೆಬೆನ್ನೂರಿಗೆ ಬಂದಾರ ಅಂತ ನೋಡ್ರಿ ಇಲ್ಲಿ. ಹಾ, ಮರಿ ಕುರಿನ ಏನ್ ಎರಡಲ್ಲ?
ಮರಿ ಕುರಿ ಮರಿ ಮಾತಾಡಕ ಅಣ್ಣ 21,600 ರೂಪಾಯಿ ಆಯ್ತು.
ಮರಿ ಕುರಿ. ಎಷ್ಟಕ್ಕತ್ರಿ ವ್ಯಾಪಾರ?
600
21,600 ರೂಪಾಯಿ ಆತ್ರಿ. ಈ ಒಂದ ಮರಿ ಸಂಬಂಧ ಬಂದಿರಿ?
ಮೂರು ಮರಿ ತಗೊಂಡ ಅದು ತಗೊಂಡಿವಿ.
ಇದನ್ನ ಒಂದ್ ತಗೊಂಡಿರಿ 12.5.
12,500 ತಗೊಂಡೆ ಅಣ್ಣ. 12 ಅರ್ಧ ಮರಿ ಕುರಿ ಅದು ಮರಿ ಕುರಿ.
ಹಾ ಹಾ ಅದನ್ನು ಹೌದಾ? ಅಲ್ಲ ಎರಡ ಮೂರು
ಇದೊಂದು ಒಂದು ಗಡಾಗಿದೆ.
ಇನ್ನೊಂದ್ ಗಾಡಿ ಆಗೈತಿ.
ಗಡ ನಾವು ಮರಿ ಕೊಡಿಸ್ತೀವಿ ಅಣ್ಣ, ಬೇಕಾದ್ರೆ ಮರಿ ಕೊಡಿಸ್ತೀವಿ.
ಹ್ಮ್ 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 ಹಾ ಹಾ ಹಾ
ಶಿಕಾರಿಪುರದಲ್ಲೂ ಕೊಡಿಸ್ತೀವಿ. ಅಂತ ನಮ್ಮ ವ್ಯಾಪಾರಕ್ಕೆ ಮರಿಲಿ ತಗೊಂಡು ಶಿಕಾರಿಪುರದಲ್ಲಿ ವ್ಯಾಪಾರನೂ ಮಾಡ್ತೀವಿ.
ಹಾ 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 ಕುರಿ ವ್ಯಾಪಾರಸ್ತ್ರಿ ನೀವು?
ಕುರಿ ವ್ಯಾಪಾರಸ್ಥರು. ಆಮೇಲೆ ಕುರಿ ಆಟದ ಕುರಿ ತಗೊಂತೀವಣ್ಣ.
ಹಾ ಹಾ
ಆಟದ ಕುರಿ ಕಟ್ಟಿ ಮರಿಯಲ್ಲಿ ಬೇಕಾದ್ರೆ ಲಕ್ಷ್ಮೀಶ್ವರ ಗದಗ ಅಲ್ಲಿಂದ ತರಿಸಿ ಮತ್ತೆ ವ್ಯಾಪಾರ ಮಾಡ್ತೀವಿ.
ಹ್ಮ್ ಅಣ್ಣ ನಿಮ್ಮ ಹೆಸರು?
ನನ್ನ ಹೆಸರು ಮುಕ್ತಾರ್ ಅಂತ.
ಮುಕ್ತಾರ್ ಅಂತ. ನಿಮ್ಮ ಫೋನ್ ನಂಬರ್ ಹೇಳ್ರಿ ಅಣ್ಣ ಇದ್ರಾಗ ಒಂದ್ಸತಿ.
9900 3000 21.
9900300021. ನೋಡ್ರಿ, ಮುಕ್ತಾರ್ ಅಣ್ಣಾರ ಶಿಕಾರಿಪುರದವ್ರು, ರಾಣೆಬೆನ್ನೂರಿಗೆ ಸಿರ್ಸಿಯರಿಗೆ ಶಿಕಾರಿಪುರದಿಂದ ಮರಿ ಕೊಡ್ಸಾಕ ರಾಣೆಬೆನ್ನೂರಿಗೆ ಬಂದಾರ.
ಮರಿ
ಸೊ ಯಾರಿಗಾರ ಇಲ್ಲಿ ರಾಣೆಬೆನ್ನೂರಿಗೆ ಬಂದು ಖರೀದಿ ಮಾಡ್ಕೋಬೇಕಂತಂದಿದ್ರ, ಕುರಿ ಬೇಕಂತಿದ್ರ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡ್ರಿ.
ಆಟದ ಮರಿ ಬೇಕಾದ್ರೂ ಕೊಡ್ತೀನಿ ನಾನು. ಶಿಕಾರಿಪುರದ ಆಟದ ಮರಿ ಅದಾವೆ, ಆಟದ ಮರಿ ಬೇಕಾದ್ರೂ.
ಬೇಕಾದ್ರೆ ನೀವು ರಾಣೆಬೆನ್ನೂರ ಇಲ್ಲ ರಾಣೆಬೆನ್ನೂರು ಸುತ್ತಮುತ್ತ ಯಾವುದೇ ಊರಿಗೆ ಹೋಗಿ ನೀವು ಕುರಿ ಸಂತೆಗೆ ತಗೋಬೇಕಂದ್ರೂ ಇವ್ರಿಗೆ ಕಾಂಟ್ಯಾಕ್ಟ್ ಮಾಡ್ರಿ, ಇವ್ರು ನಿಮಗೆ ಒಳ್ಳೆ ಮರಿ ಕೊಡಿಸ್ತಾರ. ಇಲ್ಲೊಂದು ಮರಿ ಐತ್ ನೋಡ್ರಿ.
ಅಣ್ಣಾರ ಒಬ್ರು ಹಿಡ್ಕೊಂಡು ನಿಂತಾರ, ಕೇಳೋಣ ಬರ್ರಿ. ಅಣ್ಣ ಮರಿನ ಎರಡಲ್ಲ?
ಎರಡಲ್ಲಿದ್ದಾವ
ಎರಡಲ್ಲ. ಯಾವ್ರಾರ?
ನಾವು ಗೋವಿನಾಳ.
ಯಾರ?
ಗೋವಿನಾಳ.
ಗೋವಿನಾಳ. ಎಷ್ಟು ಐತ್ರಿ ರೇಟ್?
ಏ ತಗಂದವ.
ಓ ತಗೊಂಡಿರಿ, ವ್ಯಾಪಾರ ಆಗೈತೆ ಹಂಗಾರ. ಎಷ್ಟಕ್ಕಾತ್ರಿ ವ್ಯಾಪಾರ?
3 ಸೇರು 57.
ಎಷ್ಟು?
3 ಕುರಿ.
3 ಸೇರಿ 50. ಯಾವ್ಯಾವ್ರಿ ಇನ್ನೆರಡು? ಅದು ಒಂದು ಅಲ್ಲಿ ಹಿಡ್ಕೊಂಡಾರಲ್ಲ ಅಣ್ಣಾರ, ಮತ್ತೆ ಇನ್ನೊಂದು
ಬರ್ರಿ ಸರ.
ಇದು ಅಂದ್ರಿ
ಹಾ, ಯಾವ ಚಾನಲ್ ರೀ?
ನಮ್ದು ಇನ್ಕ್ರೆಡಿಬಲ್ ಲಾಕ್ಸ್ ಕನ್ನಡ ಅಂತ್ರಿ.
57ಕ್ಕೆ 3.
3 ಸೇರಿ 50, 57, 57 3.
57ಕ್ಕೆ 3. 3 57 ರೆಡಿ. ಅದು ಎರಡು ಅಲ್ಲ 3.
ನೋಡ್ರಿ ಅಣ್ಣಾರ್ ಭಾರಿ ಮಾತಾಡಕತ್ತಾರ. ಅಣ್ಣ ನಿಮ್ಮ ಹೆಸರು?
ಚಂದ್ರಪ್ಪ ರೀ.
ಚಂದ್ರಪ್ಪ. ಯಾವ ಊರಾರ ಅಣ್ಣ?
ಇಲ್ಲೇ ಹಸುಂಡೆ ರೀ.
ಅಸುಂಡ್ಯಾರ ಏನ್ರಿ? ಹೆಂಗ ವ್ಯಾಪಾರಸ್ಥರ್ರಿ?
ವ್ಯಾಪಾರ ಮಾಡ್ತಾವ್ರಿ. ಹೌದ್ರಿ.
ಹ್ಞೂ ಹ್ಞೂ ಅಸುಂಡ್ಯಾರ ಅಂತ.
3 ನಾವೇ ಕೊಟ್ಟು ನೋಡ್ರಿ, 3 57.
357ಕ್ಕೆ.
ಹಾಂ,
ನಿಮ್ಮ ನಂಬರ್ ಹೇಳ್ರಿ.
99
99 ಹೇಳ್ರಿ ಹೇಳ್ರಿ ಕೇಳಿ.
02 3538.
02 3538.
ಇನ್ನು ಯಾರು ನೆನಪಿ ಬರೋಲ್ಲಲ್ರಿ.
ನೆನಪಿಗೆ ಬರೋಲ್ಲ ಅಂತ ನೋಡ್ರಿ ಅಲ್ಲ ಅಣ್ಣಾರಿಗೆ.
9902503538.
ಕರೆಕ್ಟ್ ರೀ? ಓಕೆ ನೋಡ್ರಿ ಅಣ್ಣ ನಂಬರ್ ನೋಟ್ ಡೌನ್ ಮಾಡಿ ಕೇಳ್ರಿ, ಕಾಂಟ್ಯಾಕ್ಟ್ ಮಾಡಿ ಕೇಳ್ರಿ ಅಣ್ಣಾರಿಗೆ. ರಾಣೆಬೆನ್ನೂರು ಅಥವಾ ರಾಣೆಬೆನ್ನೂರು ಸುತ್ತಮುತ್ತ ನಿಮ್ಗೆ ಏನಾರ ಕುರಿ ತಗೊಳ್ಳೋ ಒಂದು ಪ್ಲಾನ್ ಇದ್ರ. ಅಣ್ಣಾರ ಹೆಸರು ಏನಂದ್ರಿ ಇನ್ನೊಂದ್ಸತಿ ಹೇಳ್ರಿ?
ಚಂದ್ರಪ್ಪ ರೀ.
ಚಂದ್ರಪ್ಪ. ಚಂದ್ರಪ್ಪ ಅಸುಂಡಿ.
ಹಸುಂಡಿ.
ಇಲ್ಲೊಂದು ಒಳ್ಳೆ ಮರಿ ಹಿಡ್ಕೊಂಡು ನಿಂತಾರ ನೋಡ್ರಿ ಇಲ್ಲಿ, ಕೇಳೋನ್ ಬರ್ರಿ ಇಲ್ಲಿ. ಅಣ್ಣ ಹೆಂಗ ವ್ಯಾಪಾರ ಆತ? ವ್ಯಾಪಾರ ಆಗೈತೆ?
ವ್ಯಾಪಾರ ಆಗೈತಣ್ಣ.
ವ್ಯಾಪಾರ ಆಗೈತ್ರಿ?
25,000.
25 ತಗೊಂಡ್ರಿ. ಎಷ್ಟು? ನಾಲ್ಕಲ್ಲಿಂದ? ನಾಲ್ಕಲ್ಲಿಂದ. ಯಾವ್ರಾರ?
ಏನ್ರಿ?
ಯಾವ್ರಾರ?
ಬ್ಯಾಡಿಗೆ.
ಬ್ಯಾಡ್ಗ್ಯಾರ್ರಿ.
ನೀವು ಉಡ್ಡಿ ಆಡ್ತಾನ, ಮುಸ್ತಾ ಉಡ್ಡಿ ಆಡ್ತಾನ.
ಹೌದ್ರಿ. ಹುಡ್ಡಿ ಆಡ್ಸಕ್ ತಗೊಂಡ್ರಿ ಮರಿನ ಹೆಂಗ? ಹೌದ್ರಿ, ಒಳ್ಳೆ ಮರಿ ಐತ್ ನೋಡ್ರಿ ಅಣ್ಣಾರ ಹುಡ್ಡಿ ಆಡ್ಸಕ್ ತಗೊಂಡಾರ ಅಂತ ಬ್ಯಾಡ್ಗ್ಯಾರ. ನಿಮ್ಮ ಹೆಸರು? ನಿಮ್ದ್ರಿ?
ನೀಲ್ಕಂಠ.
ಇಲ್ಲಿ ನಮ್ ದೋಸ್ತ ಮತ್ತೆ ನಿಂತಾನ ನೋಡ್ರಿ ಇಲ್ಲಿ ಕೆಟ್ಟಿ. ಅಣ್ಣ ಹೆಂಗ ಜೊತೆ ಮರಿ?
38.
38.
38.
ಎಷ್ಟು ಎರಡಲ್ಲಿ ಏನ್ ಮರಿ ಕುರಿ ಐತಿ?
ಎರಡು ಎರಡು.
ಎರಡಲ್ಲಿ. ಎಷ್ಟು ಹೇಳ್ತೀರಿ ರೇಟ್ ಜೊತೆ?
ಏ ಇಲ್ಲ ಮುಗ್ದಾವ ನಮಗೆ.
ತಗೊಂಡಿರಿ ಅಲ್ಲೇ ಖರೀದಿ ಮಾಡ್ಕೊಂಡಿರಿ. ಎಷ್ಟಕ್ಕಾಗೈತ್ರಿ ವ್ಯಾಪಾರ? ವ್ಯಾಪಾರ ಎಷ್ಟಕ್ಕಾತು?
38ಕ್ಕೆ.
38ಕ್ಕೆ ಜೊತೆ.
ಹಾಂ ಜೊತೆ.
ಇಲ್ಲಿ ಬೋರ್ಡ ಅದ ನೋಡ್ರಿ, ಇಲ್ಲಿ ಬೋರ್ಡ ಕೇಳಂಬರ್ರಿ.
ಮನ್ಯಾಗ ಹೋಗಿ ಮೇಯ್ಬೇಕು ಇನ್ನು 10-25 ತಿಂಗಳು ಅಂದ್ರೆ.
ಅಣ್ಣ ಒಂದ್ ಸ್ವಲ್ಪ ಸರ್ರಿ ಬರ್ರಿ. ಬೋರ್ಡ ಅದ ನೋಡ್ರಿ ಇಲ್ಲಿ. ಅಣ್ಣ ಯಾರೋ ಕುರಿ ಬೋರ್ಡ ನಿಮ್ಮವ್ರಿ? ಯಾವ್ರ ಇದ್ದಾರ?
ಸೋಮಲಾಪುರದಾಗ.
ಸೋಮಲಾಪುರ. ಏನ್ ರೇಟ್ ಹೇಳ್ತೀರಿ ಕುರಿ ಬೋರ್ಡ?
28, 26 ಹೇಳ್ತಾರೆ. ಮಾಲ್ ಹಂಗಂಗೈತೆ.
ಅಲ್ಲ 28ರಿಂದ ಎಲ್ಲಿ ಮಟ್ಟ ಅದಾವ್ರಿ?
24ಕ್ಕೆ ಕೇಳ್ತಾರ, 23ಕ್ಕೆ ಕೇಳ್ತಾರ.
ಹಾ ಹಾ ಅಂದ್ರೆ ಎಲ್ಲ ಒಂದೇ ರೇಟ್ ಇಲ್ಲ, ಹೆಚ್ಚು ಕಮ್ಮಿ ಅದು.
ಅವು ಹೆಚ್ಚು ಕಮ್ಮಿ ಅದ.
ಟಗರ್ ಮರಿ ಅದಾವ ನೋಡ್ರಿ ಇಲ್ಲಿ, ಒಳ್ಳೆ ಮರಿ ಅದಾವು.
ಅಣ್ಣ ಯಾರೋ ಮರಿ ನಿಮ್ಮವ? ಅಪ್ಪ ಹೆಂಗೆ ಹೆಂಗೆ ರೇಟ್ ಹೆಂಗೆ ಹೇಳ್ತಿ?
ಇವಕ್ಕೆ 14 14.
ಹಾ, 14.5. ಎಲ್ಲ 14.5ನ ಏನ?
ಹ್ಞೂ ಸರ್, ಒಂದೊಂದು ಯಾಕೆ ತಗಂದ್ರ
ಯಾವ್ದು ತಗಂದ್ರು 14.5ನ? ಹ್ಞೂ ಹ್ಞೂ. ಎಲ್ಲಿ ಮಟ್ಟ ಬಂದ್ರೆ ಬಿಡೋದು ಫೈನಲ್?
ಫೈನಲ್ 11,000 11.5 ಬಂದ್ರೆ
10.5 11ಕ್ಕೆ ಫೈನಲ್ ಲಾಸ್ಟ್. ಒಳ್ಳೆ ಮರಿ ಅದ ನೋಡ್ರಿ. ಯಾವ ಊರವ್ರು?
ಚಾಯ್ಗೇರಿ.
ಚಳಗೇರ್ಯಾರ.
ಕೇಳ ಅಪ್ಪಾರ, ನೀನೇ ಕೇಳ್ಬೇಡ. ತಿಂದ್ರೆ 100 ರೂಪಾಯಿ ತಿಂದ ಅಲ್ಪ, ತಿಂದ್ರೆ 100 ರೂಪಾಯಿ ತಿಂದ ತಿಂದ್ರೆ ನಾವು ತಿಂತೇವೆ.
ಏನೋ ಒಂದ್ ಸ್ವಲ್ಪ ಇಲ್ಲೊಂದ್ ಸ್ವಲ್ಪ ಅದ ನೋಡ್ರಿ ಮರಿ ಮರಿ ಕುರಿ. ಅಣ್ಣ ಯಾವ ಊರವ್ರಿ? ಯಾವ ಊರವ್ರು? ಚಳಗೇರ್ಯಾರ. ಏನ್ ಹೇಳ್ತೀರಿ ರೇಟ್? ಅಲ್ಲ, ಎಷ್ಟು ಸಾವಿರದಿಂದ ಎಷ್ಟು ಸಾವಿರ ಮಟ್ಟ ಅದ ಏನೆಲ್ಲ ಒಂದೇ ರೇಟ್? 21.5 22 ಲೆಕ್ಕಕ್ಕೆ ಅದಾವು. ಒಳ್ಳೆ ಮರಿ ಅದ ನೋಡ್ರಿ, 21.5ರಿಂದ 22 ಲೆಕ್ಕಕ್ಕೆ. ಚಳಗೇರ್ಯಾರಲ್ರಿ? ಇವು ಹೆಣ್ಣು ಕುರಿ ರೀ, ಇವು ಹೆಣ್ಣು ಕುರಿಯು. ರೇಟ್ ಕೇಳೋಣ ಬರ್ರಿ ಇಲ್ಲಿ ಹೆಂಗ. ಅಣ್ಣ ಯಾವ ಊರವ್ರು? ದೇವ್ರ ಗುಡ್ದಾರ. ಹೆಣ್ಣು ಕುರಿ ಎಲ್ಲ ಅವು ಹೆಣ್ಣು ಕುರಿ.
ಹಾಂ, ಹೆಣ್ಮಕ್ಳು.
ಇದನ್ನ ಹೆಂಗ ಕೊಟ್ರೆ ಓಸು ಕೊಡೋದು ಒಮ್ಮರೆ ಏನ್ ಸಿಂಗಲ್ ಒಂದ್
ಏ, ಹೆಂಗೆ ಬಂದು ಹಂಗೆ ಕೊಡ್ತೇವೆ ನಾವು. ಒಂದು ಕೊಡ್ತೇವೆ, ಎರಡು ಕೊಡ್ತೇವೆ, ಐದು.
ಒಂದು ಕೊಡ್ತೀರಿ, ಎರಡು ಕೊಡ್ತೀರಿ. ರೇಟ್ ಎಷ್ಟು ಸಾವಿರದಿಂದ ಎಷ್ಟು ಸಾವಿರ ಮಟ್ಟ ಅದಾವ ಅಣ್ಣ?
ಅವು ಏನಣ್ಣ, 10,000 ಹಿಡಿದು 13, 14, 15,000 ತನಕ.
ಹಾಂ ಹಾಂ, 10,000ದಿಂದ ಹಿಡಿದು 13 14 ಮಟ್ಟ ಅದಾವು. ಎಳೆಗ ಅಲ್ಲ ಎಲ್ಲ?
ಹಾಂ, ಓಸ್ ಎಳಗ.
ಅಲ್ಲೊಂದು ಸ್ವಲ್ಪ ಅದಾವು, ಬರ್ರಿ ನೋಡೋಣ, ಕೇಳೋಣ ಏನು ರೇಟ್ ಹೇಳ್ತಾರ. ಎಲ್ಲ ಎಳಗನ ಅದಾವು, ಎಲ್ಲ ಎಳಗದವು. ಒಳ್ಳೆ ಹೆಣ್ಣು ಕುರಿಗಳು ಚೆನ್ನಾಗದಾವ ನೋಡ್ರಿ. ಅಣ್ಣ ಯಾರೋ ನಿಮ್ಮವ್ರಿ? ಯಾವ್ರವ್ರ? ದೇವ್ರ ಗುಡ್ದಾರ್ರಿ. ಏ ನೀವು ಕೊಟ್ರೆ ಹೆಂಗ ಓಷ್ಟು ಒಮ್ಮರೆ ಕೊಡೋದೇನ ಸಿಂಗಲ್ ಎರಡಾದ್ರೂ ಕೊಡೋದು?
ಸಿಂಗಲ್ ಕೊಡ್ತಾವ್ರಿ, ಎರಡು ಕೊಡ್ತಾವೆ, 10 ಕೊಡ್ತಾವೆ, 50 ಕೊಡ್ತಾವೆ.
ಹಾಂ, ಎಳಗ ಎಷ್ಟು ಅದ್ರಿ ಓಟ ಟೋಟಲ್? ಎರಡು ಟಗರ್ ಅವು ಎಷ್ಟು? ಮೂರ ಟಗರ್ ಎಷ್ಟು ಅದ್ರಿ ಟೋಟಲ್ ಎಲ್ಲ?
ಮೂರು ಟಗರ್ ಅದಾವ್ರಿ. ಒಂದು 80 ಆಕೈತ್ರಿ.
80 ಆಕತ್ರಿ. ಈ ಓಸು ಸೇರಿ ಯಾರ ಕೇಳಿದ್ರಪ್ಪ ಅಂದ್ರೆ ಎಷ್ಟು ರೇಟ್ ಏನು ಹೇಳ್ತೀರಿ? ಎಲ್ಲ ಸೇರಿ
ರೇಟ್ 12-13 ಸಾವಿರ ಕುರಿ ಮೇಲೆ.
ಅಲ್ರಿ, ಎಲ್ಲ ಸೇರಿ ಯಾರೋ ಒಬ್ರ ಕೇಳಿದ್ರಪ್ಪ
ಒಂದ ಕೇರ್ ಒಂದು ಕುರಿ ರೇಟ್ ಹೇಳ್ತಾರೆ, ಒಂದ ಗೊತ್ತಿಗೆ ಹೇಳಲ್ಲ.
ಒಂದು ಕುರಿ ಲೆಕ್ಕಕ್ಕೆ. ಆಮೇಲೆ ಬೇಕಾದ್ರೆ ಅದೇನು ಹೆಚ್ಚು ಕಮ್ಮಿ ಮಾಡ್ಕೊಂತೀರಿ. ನಿಮ್ಮ ಹೆಸರು? ಬೀರಪ್ಪ ರೀ. ದೇವ್ರ ಗುಡ್ದಾರಲ್ಲ?
ಅಣ್ಣ ಎಲ್ಲವೂ ಟಗರ್ ಮರಿನ?
ಹಾಂ, ಎಲ್ಲ ತಗರ್ಮರಿ ಸರ್.
ಯಾವ ರೀ?
ನಾವು ರಾಣೆಬೆನ್ನೂರು.
ಪ್ರಾಪರ್ ರಾಣೆಬೆನ್ನೂರ.
ಪ್ರಾಪರ್ ರಾಣೆಬೆನ್ನೂರು.
ರೇಟ್ ಎಲ್ಲಿಂದ ಎಲ್ಲಿ ಮಟ್ಟ ಅದಾವ್ರಿ?
ಇವೆಲ್ಲ 8,000, 8,500, 9,000 ಮಟನ ಐತಿ.
ಹಾಂ ಹಾಂ, 8ರಿಂದ 9 ಮಟ್ಟ ಅದಾವ್ರಿ.
8ರಿಂದ 9 ಮಟನ ಐತಿ.
ಹ್ಞೂ ಹ್ಞೂ, ಒಟ್ಟು ಮಾತಾಡ್ಕೊಂಡಂಗೆ ಫೈನಲ್ ಹೆಚ್ಚು ಕಮ್ಮಿ ಆಕೈತೆ ರೇಟ್.
ಹಾಂ, ಫೈನಲ್.
ಸರಿ ಅಣ್ಣ, ಓಕೆ.
ಮಾಂತೇಶ್
ಅಣ್ಣ ನಿಮ್ಮ ಹೆಸರು ಏನಂದ್ರಿ?
ಮಾಂತೇಶ್
ಮಾಂತೇಶ್. ಓಸು ಟಗರ್ ಮರಿ ಯಾವ ಊರವ್ರ?
ಓಸ ತಗೊಂಬರ್ರಿ ಇದವ್ರು.
ರಾಣೆಬೆನ್ನೂರ.
ಹಾಂ,
ಆಮೇಲೆ ರೇಟ್ ಎಲ್ಲಿಂದ ಎಲ್ಲಿ ಮಟ್ಟ ಅದಾವ್ರಿ?
8.5, 9,
8.5 9 ಅದಾವ್ರಿ.
ಹಾಂ, 7.5.
ಹಾಂ, ನಿಮ್ಮ ಹತ್ರ ಸತತ ಇರ್ತಾವ್ರಿ ಟಗರ್ ಮರಿ ಬೇಕಂದ್ರೆ ಯಾರಿಗಾರ?
ಸದಾ ತರ್ತೇವ್ರಿ ಅಂತ.
ಹ್ಞೂ ರೀ, ನಿಮ್ಮ ನಂಬರ್ ಹೇಳ್ರಿ.
ನಂಬರ್ ಗೊತ್ತಿಲ್ಲ.
ನಂಬರ್ ನೆನಪಿಲ್ಲ. ನಿಮ್ಮ ಹೆಸರು?
ಮಾಂತೇಶ್.
ಮಾಂತೇಶ್. ಒಟ್ಟು ಇಲ್ಲೇ ಇರ್ತೀರ ಅಲ್ಲಿ ಇಟ್ಟಿರ್ತೀರ ಮರಿ?
ಪ್ಯಾಟಿ ಒಳಗೆ ಈ ಮಳೆ ಬರೋದಕ್ಕೆ ಇಲ್ಲಿದ್ದೀವಿ.
ಪ್ಯಾಟಿ ಒಳಗೆ ಎಲ್ಲಾರ ಬರ್ರಿ ನೀವು.
ಮಳಿ ಬರೋದಕ್ಕ?
ಮಳೆ ಬರಕ್ಕೆ ಇಲ್ಲಿದ್ದೀವಿ, ಇಲ್ಲ ಆ ಕಡೆ ಇರ್ತಿದ್ವಿ.
ಹಾಂ ಹಾಂ, ಮಳಿ ಇಲ್ಲ ಅಂದ್ರೆ ಆ ಕಡೆ ಇರ್ತೀರಿ, ಒಟ್ಟು ಇಲ್ಲಿ ಇಲ್ಲ ಅಂದ್ರೆ ಆ ಕಡೆ ಅಂತೂ ಇರ್ತೀರಿ. ಸರಿ ಅಣ್ಣ, ಸರಿ.
ಸದಾ ಇರ್ತದೆ.
ಓಕೆ. ಇಲ್ಲಿ ಇರೋವೆಲ್ಲವು ಟಗರ್ ಮರಿನ ಅಲ್ಲ? ಎಲ್ಲ ಟಗರ್ ಮರಿನ. ನಿನ್ನ ಹೆಸರು?
ಪ್ರಮೋದ್ ರೀ, ಪ್ರಮೋದ್.
ಹಾ, ಪ್ರಮೋದ್. ಏನ್ ರೇಟಿಂದ ಏನ್ ರೇಟ್ ಅದಾವಪ್ಪ?
8.5 9.5 ಅದಾವ್ರಿ.
8.5 8.5 9.5 ಅದಾವು.
9.5.
ಹೆಚ್ಚು ಕಮ್ಮಿ ಹಾಕವು ರೇಟ್.
ಹೆಚ್ಚು ಕಮ್ಮಿ ಹಾಕೋದು.
ಹ್ಞೂ ಅಣ್ಣ, ಪ್ರತಿ ವಾರ ಬರ್ತೀರಾ ನೀವು?
ಹಾಂ, ಪ್ರತಿ ವಾರ ಬರ್ತೇವೆ.
ಪ್ರತಿ ವಾರ. ನಿಮ್ಮ ನಂಬರ್ ಹೇಳಪ್ಪ.
7348892148.
734 88 92148.
88 92148.
ಇಲ್ಲಿ ಅದಾವ ನೋಡ್ರಿ ಟಗರ್ ಮರಿ, ಒಂದ್ ಸ್ವಲ್ಪ ದೊಡ್ಡವು ಅದಾವು.
ಚಂಡಿಪ್ಸಣ್ಣ
ಅಣ್ಣ ಏನ್ ರೇಟ್ ಹೇಳ್ತೀರಿ?
ಅಣ್ಣ 13.5 ಹಂಗೆ ಹೇಳ್ತಾವಣ್ಣ ರೇಟ್.
ಅಲ್ಲ, ಎಲ್ಲಿಂದ ಎಲ್ಲಿ ಮಟ್ಟ ಅದಾವ? ಎಲ್ಲ ಒಂದಾದ ಸೇಮ್ ರೇಟ್ ಏನ್?
ಇಲ್ಲ ಅಣ್ಣ, ಅದಾವಣ್ಣ, ಹೆಚ್ಚು ಕಮ್ಮಿ ಕೊಡ್ತೇವೆ.
ಅಲ್ಲ, ಎಷ್ಟರಿಂದ ಎಲ್ಲಿ ಮಟ್ಟ ಅದಾವ ರೇಟ್?
12,000 ಮಟ್ಟ ಅದಾವಣ್ಣ ಇದ್ರಾಗ.
12,000ದ ಮಟ್ಟ ಸ್ಟಾರ್ಟಿಂಗ್ 11ರಿಂದ 12ರ ಮಟ್ಟ ಅದಾವು.
ಅದಾವಣ್ಣ. ಸ್ಟಾರ್ಟಿಂಗ್ 11 ಮ್ಯಾಗ ಅಣ್ಣ, 12ರ ಮಟ್ಟ ಅದಾವಣ್ಣ.
ಹೆಚ್ಚು ಕಮ್ಮಿ ಹಾಕವು.
ಹೆಚ್ಚು ಕಮ್ಮಿ ಕೊಡ್ತಾವಣ್ಣ 100 ಇದಾವ್ರಣ್ಣ.
ಯಾವ ಊರ್ರಿ? ಇದವ್ರ ರಾಣೆಬೆನ್ನೂರ.
ಹ್ಞೂ,
ನಿಮ್ಮ ನಂಬರ್ ಹೇಳ್ರಿ, ಯಾರ ನಿಮಗೆ ಬೇಕಾ ಅನ್ನೋರು ಕಾಂಟ್ಯಾಕ್ಟ್ ಮಾಡ್ತಾರ.
ಹೊಡ್ಕಣ ನಂಬರ್, ಹೊಡ್ಕಣ ನಂಬರ್ 80 88 88 28 46 87.
ಏನಣ್ಣ ಹೇಳ್ರಿ ನೀವು ಇದ್ರಾಗ ರೆಕಾರ್ಡ್. 80 88 28 46 87. ನಿಮ್ಮ ಹೆಸರು ಏನಂದ್ರೆ?
ಪ್ರಶಾಂತ್ ಪ್ರಶಾಂತ್ ಅಂತ ಅಣ್ಣ.
ಪ್ರಶಾಂತ್ ಅಂತಣ್ಣ. ಸರಿ ಅಣ್ಣ, ಓಕೆ ರೀ.